Hi friends, good afternoon. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆಯಿಂದ ಫುಲ್ಲು ಕ್ಲೀನಿಂಗೇ ಆಗಿಬಿಟ್ಟಿದೆ. ನೀರು ಬಿಟ್ಟಿದ್ರು, ಹಾಗಾಗಿ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಮನೆಯೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಸ್ವಲ್ಪ ದುಂಬೆಲ್ಲ ಇತ್ತು, ಅದೆಲ್ಲ ಒಡೆದ್ಬಿಟ್ಟು ಈಗ ಮನೆ ಕಸ ಗುಡಿಸ್ತಾ ಇದ್ದೀನಿ. ಮನೆ ಕಸ ಗುಡಿಸಿ ಮನೆ ಒರೆಸ್ಬೇಕೀಗ. ನೋಡಿ, ನನ್ನ ಪಾಡಿನ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಮಗಳು ಒಂದೊಂದು ತರಲೆ ಮಾಡ್ತಾ ಇದ್ದಾಳೆ. ಅವಳೇ ನಿಂತ್ಕೊಂಡು ವೀಡಿಯೋ ಮುಂದೆ ಮಾತಾಡ್ತಾ ಇದ್ದಾಳೆ. ಹಾಯ್ ಫ್ರೆಂಡ್ಸ್, ನಮ್ಮ ಮಮ್ಮಿ ನೋಡಿ ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತ ಅಂತ ಹೇಳ್ತಾ ಇದ್ದಾಳೆ. ಆದರೆ ನಾನು ಅವಳದು ವಾಯ್ಸೆಲ್ಲ ನಾನು ಕಟ್ ಮಾಡಿಬಿಟ್ಟಿದ್ದೀನಿ. ತುಂಬ ದಿನ ಆದಮೇಲೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ಸ್ವಲ್ಪ ದಿನ, ನಮ್ಮ ಊರಲ್ಲಿ ಸ್ವಲ್ಪ ದಿನ ಇರ್ತಿದ್ದೆ. ಹಾಗಾಗಿ ಊರಿಂದ ಬಂದ ತಕ್ಷಣವೇ ನನಗೆ ಹುಷಾರು ತಪ್ಪಾಯಿತು. ನೆಗಡಿ, ತಲೆನೋವು ಈ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಈಗ ಸ್ವಲ್ಪ ಸುಧಾರಿಸ್ಕೊಂಡು ನಾಳೆ ಹಬ್ಬ ಆಗ ಅಲ್ವಾ, ಅದರಿಂದಾಗಿ ಮನೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ನೀರು ಚೆಲ್ಲಿತ್ತು, ಅದಕ್ಕೆ ನನ್ನ ಮಗಳು ಬಟ್ಟೆ ತಗೊಂಡು ಒರೆಸ್ತಾ ಇದ್ದಾಳೆ. ತುಂಬ ಲೆಂತ್ ಇತ್ತು ವೀಡಿಯೋ, ಅದರಿಂದಾಗಿ ನಾನು ಫಾಸ್ಟ್ ಮೋಡ್ಗೆ ಹಾಕ್ಬಿಟ್ಟಿದ್ದೀನಿ. ನೋಡಿ, ನಾನಿಲ್ಲಿ ನೀರು ಮಡಗ್ಬಿಟ್ಟು ಹೋಗಿದ್ದೀನಿ. ಇವಳು ಕೈ ಹಾಕ್ಕೊಂಡು ಏನೇನೋ ಕಿತಾಪತಿಗಳು ಮಾಡ್ತಾಯಿದ್ದಾಳೆ. ನೋಡಿ, ಇದೇ ಥರ ನನಗೆ ಕಿತಾಪತಿಗಳು ಮಾಡ್ತಾನೇ ಇರ್ತಾಳೆ. ಫ್ರೆಂಡ್ಸ್, ಈಗ ಕ್ಲೀನಿಂಗೆಲ್ಲ ಆಯಿತು, ಸ್ನಾನ ಮುಗಿಸ್ಕೊಬಂದೆ. ಮೊದಲೇ ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟಿದ್ದೆ, ನಂತರ ನಾನು ಸ್ನಾನ ಮಾಡ್ಕೊಬಂದೆ. ನಾನು ಸ್ನಾನ ಮಾಡ್ಕೊ ಬರೋದ್ರಲ್ಲಿ ಬಾಳೆಹಣ್ಣು ಇತ್ತು, ಬಾಳೆಹಣ್ಣು ತಗೊಂಡು ತಿಂತಾ ಕೂತಿದ್ಲು. ಅದಕ್ಕೆ ನಾನು ಬೈತಿದ್ದೆ, ಬೆಳಿಗ್ಗೆಯಿಂದ ಬರೀ ಬಾಳೆಹಣ್ಣು ತಿನ್ನೋದೇ ಕೆಲಸ ನಿನಗೆ, ನೆಗಡಿ ತಲೆನೋವು ಬಂದರೆ ಏನು ಮಾಡೋದು ಅಂತ ಬೈತಿದ್ದೆ.
ಫ್ರೆಂಡ್ಸ್, ಬೆಳಿಗ್ಗೆಯಿಂದ ಕೆಲಸ ಮಾಡಿ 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 ಅಂತ ನನಗಂತೂ ಸಾಕಾಗೋಯಿತು. ಅದು ಬೇರೆ ಹುಷಾರಿಲ್ಲದ ಕಾರಣ ಕೆಲ್ ಕೆಲಸ ಮಾಡೋಕ್ಕೆ ಆಯ್ತಾಯ್ತಿಲ್ಲ. ಆದರೂ ನಾಳೆ ಹಬ್ಬ ಬೇರೆ, ನಾನು ಮನೆ ಕೆಲಸ ಮಾಡೋದೆ
ಮಮ್ಮಿ ಹಾಕು ಕ್ಲಿಪ್ಪ.
ಇನ್ಯಾರು ಮಾಡ್ತಾರೆ? ಅದು ಕೆಲಸ ಮಾಡೋದ ಉಳ್ಕೊಬಿಟ್ರೆ ನೀರು ನೀರುದೊಂದು ಪ್ರಾಬ್ಲಮ್ಮು ನೀರುದೊಂದು ಪ್ರಾಬ್ಲಮ್ಮು ಅದರಿಂದಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಸದ್ಯಕ್ಕೆ ನೀರು ಸಿಕ್ತು ನನಗೆ. ಈಗ ನೀರೇ ನಿಲ್ಲಿಸ್ಬಿಟ್ಟಿದ್ದಾನೆ. ಬೆಳಗ್ಗೆಯಿಂದ ಬರೀ ಕೆಲಸನೇ ಆಯಿತು, ನನಗಂತೂ ಸುಸ್ತಾಗ್ಬಿಟ್ಟಿದೆ. ಇನ್ನೂ ಕೆಲಸ ಅದ ನನಗೆ. ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡಬೇಕು, ಆಮೇಲೆ ಅಡುಗೆ ಮಾಡಬೇಕು. ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂತ ಕೂತಿದ್ದೀನಿ. ಫುಲ್ಲು ಒಂಥರ ಸುಸ್ತಾಯ್ತಾ ಇದೆ ನನಗೆ ಕೆಲಸ ಮಾಡಿ.
ಇಲ್ಲಿ ನೋಡಿ, ಈ ಈಗ ತಾನೇ ಸ್ನಾನ ಮಾಡಿದ್ದೀನಿ.
ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಈಗ ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆನೇ ಪೂಜೆ ಮಾಡಿದ್ದು, ಆ ಹೂವೆಲ್ಲ ಒಣಗೋಗ್ಬಿಟ್ಟಿದೆ. ಹಾಗಾಗಿ ಹೂವನ್ನೆಲ್ಲ ಎತ್ತಿ ಸೈಡಿಗಿಟ್ಟು ಆಮೇಲೆ ಅರಿಶಿನ ಕುಂಕುಮನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಪೂಜೆ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಪೂಜೆ ಇವತ್ತೇ ಮಾಡಲ್ಲ, ಯಾಕಂದರೆ ಹೂ ತಗೊಂಡಿಲ್ಲ ನಾನು, ಹೂ ಸಿಕ್ಕಲಿಲ್ಲ ನನಗೆ. ಹಾಗಾಗಿ ಮಾರ್ಕೆಟಿಗೆ ಹೋಗಬೇಕು. ನಮ್ಮ ಮನೆಯವ್ರು ಬಂದಮೇಲೆ ಮಾರ್ಕೆಟಿಗೆ ಹೋಗ್ತೀನಿ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಪೂಜೆ ಮಾಡೋಕ್ಕೆಲ್ಲ ಆಗುತ್ತಲ್ವ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ದೇವ್ರ ಫೋಟೋ ಒರೆಸ್ಬೇಕಾದ್ರೆ ಬೇರೆ ಯಾವುದೇ ಬಟ್ಟೆ ತಗೊಳ್ಳಲ್ಲ ನಾನು. ಕೆಂಪು ವಸ್ತ್ರ ಅಂತ ಸಿಗುತ್ತೆ, ಅದನ್ನೇ ಬಳಸೋದು. ನಮ್ಮ ಮನೇಲೆಲ್ಲ ಅದನ್ನೇ ಬಳಸೋದು, ಕೆಂಪು ವಸ್ತ್ರನೇ. ಹೀಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಬೆಳಿಗ್ಗೆ ಪೂಜೆ ಮಾಡೋಕ್ಕೆಲ್ಲ ಈಸಿ ಆಗುತ್ತಲ್ವ ಅಂತ. ಆದರೂ ನನ್ನ ಕೈಲಿ ಆಯ್ತಾಯಿಲ್ಲ, ಆದರೂ ಮಾಡ್ತಾಯಿದ್ದೀನಿ. ಫುಲ್ ಕಾಲೆಲ್ಲ ನೋವು ಬರ್ತಾಯಿದೆ. ಬೆಳಗ್ಗಿಂದ ಬೇರೆ ನೀರಲ್ಲೇ ಕೆಲಸ ಮಾಡಿದ್ನಲ್ವ, ಅದರಿಂದಾಗಿ ಕಾಲೆಲ್ಲ ತುಂಬ ನೋಯ್ತಾ ಇದೆ.
ಕಳಸದ ನೀರೆಲ್ಲ ಸುರಿದ್ಬಿಟ್ಟು ಕಳಸ ತೊಳ್ಕೊಬಂದು ಅದರಲ್ಲಿ ನೀರು ತುಂಬಿಸಿ ಮಡಗ್ತಾಯಿದ್ದೀನಿ. ಕಳಸ ಅಂದರೆ ನಾನು ಸ್ಟೀ ಸ್ಟೀಲ್ದು ಚೊಂಬು ಅದರಲ್ಲಿ ಅದು ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲರ ಮನೇಲಿ ಹಿತ್ತಾಳೆ ಇರುತ್ತೆ, ನನ್ನ ಮನೇಲಿ ಸ್ಟೀಲ್ ಚೆಂಬು. ಯಾವುದೇ ಆಗಲಿ ದೇವ್ರಿಗೆ ಒಳ್ಳೆ ಮನಸ್ಸು ಒಳ್ಳೆ ಗುಣ ಇದ್ದರೆ ಸಾಕಲ್ವ. ಈಗೆಲ್ಲ ಅರಿಶಿನ ಕುಂಕುಮ ಹಾಕಿಟ್ಕೊಂಡ್ರೆ ಬೆಳಿಗ್ಗೆಗೆ ಈಸಿ ಆಗುತ್ತಲ್ವ, ಅದರಿಂದಾಗಿ. ದೇವ್ರದ್ದು ಕೆಲಸ ಎಲ್ಲ ಆದಮೇಲೆ ಆಮೇಲೆ ಅಡುಗೆ ಕೆಲಸ ಇದೆ, ಇನ್ನೂ ಟೈಮ್ ಅದೇ. ಅಡುಗೆ ಕೆಲಸ ಲೇಟಾಗಿ ಮಾಡ್ತೀನಿ. ನನ್ನ ಮಗಳಂತೂ ಬೆಳಿಗ್ಗೆಯಿಂದ ಮಧ್ಯಾಹ್ನ ಅವಳು ನಿದ್ರೆ ಮಾಡಿಲ್ಲ, ಹಾಗಾಗಿ ಈಗ ಮನಿಕಬಿಟ್ಟಿದ್ದಾಳೆ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಾನೇ ಏಳಿಸ್ತೀನಿ ಅವಳನ್ನ. ಆಮೇಲೆ ರಾತ್ರಿ ಮನಿಕೊಳ್ಳಲ್ಲ ಅವಳು, ಅವ್ರ ಅಪ್ಪನ್ನೇ ಸುಮ್ಮನೆ ಗೋಳುರಿಸ್ತಾ ಇರ್ತಾಳೆ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಏಳಿಸ್ಬಿಡ್ತೀನಿ. ನನಗಂತೂ ನನ್ನ ಫೇವ್ರೇಟ್ ದೇವರು ಬಂದು ಶಿವ. ಶಿವ ಅಂದರೆ ನನಗೆ ತುಂಬ ಭಕ್ತಿ. ನನ್ನ ಇಷ್ಟ ಆದ ದೇವರು ಶಿವನೇ. ಏನೇ ಆಗಲಿ ನನಗೆ ಏನಾದರೂ ಸ್ವಲ್ಪ ಎಡಗ್ಬಿಟ್ರು ಏನೇ ಒಂದಾಗಲಿ ನಾನು ನಂಜುಂಡೇಶ್ವರ ನಂಜುಂಡೇಶ್ವರ ಅಂತ ಇರ್ತೀನಿ. ನಾನು ನಂಬಿರೋ ದೇವರು ಶಿವ. ನಮ್ಮ ಮನೆ ದೇವರು, ನಮ್ಮ ಮನೆ ನಮ್ಮ ಯಜಮಾನ್ರವರು ಮನೆ ದೇವರು ಬಂದು ಮಂಟೇಸ್ವಾಮಿ. ಮಂಟೇಸ್ವಾಮಿ ಫೋಟೋನು ಇಟ್ಕೊಂಡು ಪೂಜೆ ಮಾಡ್ತೀನಿ ನಾನು.
ಇವತ್ತು ಬಂದು ಇವತ್ತು ಸೋಮವಾರ ಅಲ್ವಾ, ಇವತ್ತು ಬಂದು ಪೌರ್ಣಮಿ. ನಮ್ಮ ದೊಡ್ಡ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ, ಚಾಮರಾಜೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಇದೆ ಪೂಜೆ ಇದೆ ಆಮೇಲೆ ಪ್ರಸಾದ ಎಲ್ಲ ಹಂಚ್ತಾರೆ ಇವತ್ತು. ಊಟ ಸಿಕ್ ಊಟ ಇದೆ ಇವತ್ತು. ಸುಮಾರು ಜನ ಭಕ್ತರು ಬರ್ತಾರೆ. ಇನ್ನೊಂದು ಫ್ರೆಂಡ್ಸ್, ನನ್ನ ಕೂದಲು ತುಂಬ ಉದುರ್ಬಿಟ್ಟು ಉದುರ್ತಾ ಇದೆ ನೋಡಿ, ಎಷ್ಟು ಸಣ್ಣ ಕಾಣ್ತಾ ಅಂತ ನಾನು ಮಡಚಿ ಕ್ಲಿಪ್ ಹಾಕಿದ್ದೀನಿ. ತುಂಬ ಉದುರುತ್ತೆ, ಎಷ್ಟು ಉದುರುತ್ತೆ ಅಂದರೆ ಬಾಚೋಕ್ಕೆ ಆಗಲ್ಲ. ಬಾಚಿದ್ರೆ ಸಾಕು ಒಂದೊಂದು ಉಂಡೆ ಅಷ್ಟು ಬರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಏನಕ್ಕೆ ಆ ಥರ ಉದುರ್ತಾ ಇದೆ ಅಂತಲೂ ಗೊತ್ತಾಯ್ತಿಲ್ಲ ನನಗೆ. ಒಟ್ಟಿನಲ್ಲಿ ಸಖತ್ತಾಗಿ ಉದುರುತ್ತೆ. ಯಾವುದೇ ಟವಲ್ ನೋಡಲಿ, ರಗ್ಗು ನೋಡಲಿ.